ವೆನ್ ಯು ಥಿಂಕ್ ಅಬೌಟ್ ದ ಬಿಗ್ ಶಿಪ್ ಟೈಟಾನಿಕ್ ಸೊ ನೋಡಿ ನಾವು ಟೈಟಾನಿಕ್ ದೊಡ್ಡ ಹಡಗಿನ ಕುರಿತು ಯೋಚಿಸುವಾಗ ವಾಟ್ ವಟ್ ವಿಮಿಡಿಯೇಟ್ಲಿ ಥಿಂಕ್ ಆಫ್ ಓ ದ ಶಿಪ್ ದಟ್ ಹಿಟ್ ದ ಐಸ್ ಬರ್ಕ್ ಆ್ಯಂಡ್ ಸ್ಯಾಂಕ್ ಸೊ ತಕ್ಷಣ ನಮ್ಮ ತಲೆಗೆ ಬರೋದೇನೆಂದರೆ ಆ ಹಡುಗು ಹೋಗಿ ಒಂದು ಮಂಜಿನ ಗಡ್ಡೆಗೆ ಗುದ್ದಿ ಅದು ಮುಳುಗಿ ಹೋಯಿತು ಎಂಬುದಾಗಿ ಬಟ್ ಐ ವಾಂಟ್ ಇಟ್ ಅಂಡರ್ಸ್ಟ್ಯಾಂಡ್ ದಟ್ ದ ಐಸ್ ಬರ್ಕ್ ಬೀಂಗ್ ದ ರೀಸನ್ ಫಾರ್ ದ ಶಿಪ್ ಸಿಂಕಿಂಗ್ ಈಸ್ ಓನ್ಲಿ ಎ ಸ್ಮಾಲ್ ರೀಸನ್ ವೈ ದ ಶಿಪ್ ಆ್ಯಕ್ಚುಲಿ ಸ್ಯಾಂಕ್ ಸೊ ನೋಡಿ ಒಂದು ವೇಳೆ ಆ ಮಂಜುಗಡ್ಡೆ ಕಾರಣವಾಗಿರಬಹುದು ಅದು ಹೋಗಿ ಗುದ್ದಿ ಮುಳುಗಿ ಹೋಗೋದಕ್ಕೆ ಆದರೆ ಒಂದು ಚಿಕ್ಕ ಕಾರಣ ಇದೆ ಅದು ಮುಳುಗಿ ಹೋಗೋದಕ್ಕೆ ದ ವಾಸ್ ಅ ಬಿಗರ್ ರೀಸನ್ ಅಂಡ್ ದ ಬಿಗರ್ ರೀಸನ್ ವಾಸ್ ಬಿಫೋರ್ ದ ಶಿಪ್ ಆ್ಯಕ್ಚುಲಿ ಸ್ಟಾರ್ಟೆಡ್ ದಾಸ್ ಬಿಗ್ ಫಯರ್ ಆನ್ ದ ಶಿಪ್ ಸೊ ನೋಡಿ ಆ ಹಡುಗು ಪ್ರಾರಂಭವಾಗುವುದಕ್ಕಿಂತ ಮುಂಚಿತವಾಗಿಯೇ ಒಂದು ದೊಡ್ಡ ಬೆಂಕಿಯ ಅವಘಡ ಅಲ್ಲಿ ಸಂಭವಿಸಿತ್ತು ಸೊ ಇಮ್ಯಾಜಿನ್ ದಟ್ ದಿಸ್ ಇಸ್ ದ ಶಿಪ್ ನೋಡಿ ಇದು ಹಡುಗು ಅಂದ್ಕೊಳ್ಳಿ ಆ್ಯಂಡ್ ದಿಸ್ ಇಸ್ ದ ಪ್ಲೇಸ್ ವೆ ದ ಫಯರ್ ಅಕರ್ಡ್ ಸೊ ಈ ಒಂದು ಸ್ಥಳದಲ್ಲಿ ಬೆಂಕಿಯು ಉಂಟಾಯಿತು ಆಂಡ್ ಇಟ್ ವಾಸ್ ಸೋ ಮ್ಯಾಸಿವ್ ದಟ್ ಇನ್ ದಿಸ್ ಏರಿಯಾ ದ ಔಟ್ಸೈಡ್ ಸ್ಟ್ರೆಂತ್ ಆಫ್ ದ ಮೆಟೀರಿಯಲ್ ವಾಸ್ ಲಾಸ್ಡ್ ಬೈ ಸೆವೆಂಟಿ ಪರ್ಸೆಂಟ್ ಸೊ ನೋಡಿ ಆ ಕಡೆಯ ಭಾಗದಲ್ಲಿ ಇರುವಂತಹ ಒಂದು ಆ ಒಂದು ಅಡಗಿನ ಭಾಗವು ಎಪ್ಪತ್ತರಷ್ಟು ಈಗಾಗಲೇ ಅದು ಶಕ್ತಿಯನ್ನು ಕಳ್ಕೊಂಡಿತ್ತು ಆ್ಯಂಡ್ ಯು ನೋ ವಾಟ್ ದೇ ದ್ರೇನು ಮಾಡಿದ್ರು ಗೊತ್ತಾ ಇನ್ಸ್ಟೆಡ್ ಆಫ್ ಡೀಲಿಂಗ್ ವಿತ್ ದ ಪ್ರಾಬ್ಲಮ್ ದೇ ಸಿಂಪ್ಲಿ ಟರ್ನ್ಡ್ ಶಿಪ್ ಲೈಕ್ ದಿಸ್ ಸೊ ವೆನ್ ಪೀಪಲ್ ಲುಕ್ ಫ್ರಮ್ ದ ಪೋರ್ಟ್ ಇಟ್ ಲುಕ್ ಲೈಕ್ ಅ ಬ್ಯೂಟಿಫುಲ್ ಶಿಪ್ ಸೊ ಅವರು ಏನ್ ಮಾಡಿದ್ರು ಅಂದ್ರೆ ಆ ಒಂದು ಸಮಸ್ಯೆಯನ್ನು ಅವರು ಬಗೆಹರಿಸಿಕೊಳ್ಳದೆ ಅಡುಗನ್ನು ಅವ್ರ ಏನ್ ಮಾಡ್ತಾರೆ ತಿರುಗಿಸಿ ಇಡ್ತಾರೆ ಆಗ ಅದು ಬಹಳ ಸುಂದರವಾಗಿ ಕಾಣ್ತದೆ ಸೊ ಸೊ ಪೀಪಲ್ ಲುಕ್ ಇಟ್ ಪರ್ಫೆಕ್ಟ್ ಬಟ್ ವಾಟ್ ದಿ ಸಿ ಫ್ರಮ್ ಅದರ್ ದಟ್ ದ ದ ದ ವಾಸ್ ಬಿಗ್ ಡೆಂಟ್ ಆನ್ ಶಿಪ್ ಬಿಕಾಸ್ ಆಫ್ ಆ ಹಿಂದ್ಗಡೆ ಅಲ್ಲಿ ಆ ಅಡುಗು ಅಣಗಿ ಹೋಗಿರ್ತದೆ ಏಕೆಂದ್ರೆ ಅಲ್ಲಿ ಬೆಂಕಿ ಅವಘಡದಿಂದ ಅದು ಸುಟ್ಟು ಹೋಗಿರ್ತದೆ ದೇ ದೇ ಸೊ ಅವ್ರು ಅಂದ್ಕೊಳ್ತಾರೆ ನಾವು ಇದನ್ನ ಮುಚ್ಚಿಬಿಟ್ಟಿವಿ ಎಂಬುದಾಗಿ ದೇ ಥಾಟ್ ಯಾರು ಅದನ್ನ ನೋಡಿಲ್ಲ ಎಂಬುದು ಸೊ ನೋಡಿ ಈಗಾಗಲೇ ಎಲ್ಲಿ ಎಪ್ಪತ್ತರಷ್ಟು ತನ್ನ ಒಂದು ಶಕ್ತಿಯನ್ನು ಕಳಕೊಂಡಿತ್ತು ಅಡುಗು ಅದೇ ಜಾಗಕ್ಕೆ ಈ ಮಂಜುಗಡ್ಡೆ ಬಂದು ಹೊಡಿತದೆ ವಾಟ್ ಹ್ಯಾಪನ್ ಬಿಕಾಸ್ ಇಟ್ ಹ್ಯಾಡ್ ಆಲ್ರೆಡಿ ಲಾಸ್ ಸೋ ಮಚ್ ಸ್ಟ್ರಿಂಗ್ ದಟ್ಸ್ ವೈಟ್ ವಾಸ್ ಏಬಲ್ ಟು ಬ್ರೇಕ್ ಥ್ರೂ ಈಸಿಲಿ ಅಂಡ್ ಇಮಿಡಿಯಟ್ಲಿ ವಾಟರ್ ಕೇಮೆನ್ ಅಂಡ್ ದ ಶಿಪ್ ಸ್ಯಾಂಕ್ ಅಂಡ್ ದ ರೆಸ್ಟ್ ಹಿಸ್ಟ್ರಿ ಸೊ ಈಗಾಗಲೇ ಬಲಹೀನ ಆಗಿರೋದ್ರಿಂದ ಮಂಜುಗಡ್ಡೆ ಅದು ಗುದ್ದಿದ ತಕ್ಷಣವೇ ಅದು ಒಡೆದು ಹೋಗಿ ನೀರು ಒಳಗಡೆ ಬರ್ತದೆ ಮಿಕ್ಕಿಲ್ಲ ಇತಿಹಾಸವಾಗಿದೆ ನಿಮಗೆ ಗೊತ್ತು ಸಿ ದಿಸ್ ಇಸ್ ವಾಟ್ ಸಿನ್ ಇಸ್ ಅಬೌಟ್ ಹಾವ್ ಎನಿ ಇಶ್ಯೂಸ್ ನಾಟ್ ಡೀಲ್ ವಿತ್ ಇಟ್ ವಿನ್ ಜಸ್ಟ್ ಕವರ್ ಇಟ್ ಲೈಕ್ ದೇ ದ್ ಶಿಪ್ ನೋಡಿ ಇದೇ ರೀತಿಯಾಗಿ ಪಾಪವು ಕೂಡ ನಾನು ಏನನ್ನ ಕೂಡ ಮಾಡಿಲ್ಲ ಸೊ ನಾನು ಅದನ್ನು ಮಾಡಿಲ್ಲ ಎಂಬುದಾಗಿ ನಾವೇನು ಮಾಡಬಹುದು ಮರೆಮಾಚಿಕೊಳ್ಳಬಹುದು ಹೇಗೆ ಅವರು ಹಡಗನ್ನು ಮಾಡಿದ್ರು ಅದೇ ರೀತಿಯಾಗಿ ಬಟ್ ವಾಟ್ ಐ ವಾಂಟ್ ಇಟ್ ಅಂಡರ್ಸ್ಟ್ಯಾಂಡ್ ಇಸ್ ಇಫ್ ಯು ಡೋಂಟ್ ಡೀಲ್ ವಿತ್ ಸ್ಟಾರ್ಟ್ ವಿತ್ ಯೂ ಸೊ ನೋಡಿ ನೀವು ನಿಮ್ಮ ಮೂಲತಃ ಸಮಸ್ಯೆಗಳ ಬಗ್ಗೆ ನೀವು ಅದನ್ನ ಬಗೆಹರಿಸಿಕೊಂಡಿಲ್ಲ ಅಂದ್ರೆ ಅವು ನಿಮ್ಮ ದೊಡ್ಡ ಸಮಸ್ಯೆಗಳಾಗಿ ಮಾರ್ಪಾಡಾಗ್ತವೆ ಸಿನ್ ಯು ಥಿಂಕ್ ಅಬೌಟ್ ಸ್ಯಾಮ್ಸನ್ ಇನ್ ದೈಬಲ್ ಹಿ ಹ್ಯಾಡ್ ಅನ್ ಇಶ್ಯೂ ವಿತ್ ಲಾಸ್ಟ್ ಈ ಕೆಪ್ಟ್ ಆನ್ ಐಇಿಂಗ್ ವಿಮೆನ್ ಆಫ್ಟರ್ ವಿಮೆನ್ ಸೊ ನೋಡಿ ಸಾಮ್ಸನ್ ಬಗ್ಗೆ ನಾವು ನೋಡುವಾಗ ಅವನಿಗೆ ಒಂದು ಮೋಹದ ಒಂದು ಆಸೆ ಇತ್ತು ಎಂಬುದಾಗಿ ನಾವು ನೋಡುತ್ತವೆ ಸ್ತ್ರೀ ಒಂದು ಸ್ತ್ರೀ ನಂತರ ಇನ್ನೊಂದು ಸ್ತ್ರೀ ನಾವು ನೋಡಿ He had that problem. He had so many chances to turn around and repent and uh, start again, but he kept on going in that direction. ಆದರೆ ಸಂಶೋಧನೆಗೆ ಅನೇಕ ಅವಕಾಶಗಳಿತ್ತು ಆ ಕಣ್ಣಿನ ಆಸೆಯಿಂದ ಆಚೆ ಬರುವುದಕ್ಕೆ ಆ ಪಶ್ಚಾತ್ತಾಪ ಪಡುವುದಕ್ಕೆ ಆದರೆ ಅವನು ಅದನ್ನು ಮಾಡದೆ ಅವನು ಅದನ್ನೇ ಮುಂದುವರಿಸಿಕೊಂಡು ಹೋಗ್ತಾನೆ ಯೋಸ್ ಥಿಂಗ್ ಹಿ ವೆಂಟ್ ಅರೌಂಡ್ ಐಯಿಂಗ್ ವಿಮೆನ್ ಆಫ್ಟರ್ ವಿಮೆನ್ ಅಟ್ ದಿ ಎಂಡ್ ಆಫ್ ದ ಸ್ಟೋರಿ ಈ ಆಚ್ ಲಾಸ್ಟ್ ದ ಐ ಸೈಟ್ ಸೊ ಕಡೆಯದಾಗಿ ನಾವು ನೋಡುವಾಗ ಒಂದು ಶ್ರೀ ನಂತರ ಇನ್ನೊಂದು ಸ್ತ್ರೀ ಹೀಗೆ ಅವನು ಹೋಗುವಾಗ ಕಡೆಯದಾಗಿ ಅವನು ತನ್ನ ಎರಡು ಕಣ್ಣುಗಳನ್ನು ಕಳ್ಕೊಳ್ಳಬೇಕಾಗ್ತದೆ ದಟ್ಸ್ ವಾಟ್ ಐ ಆಮ್ ಸೇಯಿಂಗ್ ಇಫ್ ಯು ಡೋಂಟ್ ಡೀಲ್ ವಿತ್ ಯೋರ್ ರೂಟ್ ಇಶ್ಯೂಸ್ ಯೋರ್ ರೂಟ್ ಇಶ್ಯೂಸ್ ವಿಲ್ ಸ್ಟಾರ್ಟ್ ಡೀಲಿಂಗ್ ವಿತ್ ಯು ಸೊ ಅದಕ್ಕಾಗಿ ನಿಮ್ಮ ಮೂಲತಃ ಆ ಒಂದು ಪಾಪದ ಬೇರುಗಳನ್ನು ನೀವು ತೆಗೆದು ಹಾಕದೆ ಹೋದರೆ ಅವುಗಳು ನಿಮಗೆ ಒಂದು ದೊಡ್ಡ ಸಮಸ್ಯೆಯಾಗಿ ಮಾರ್ಪಾಡಾಗ್ತವೆ ಇಫ್ ದ ಟೈಟಾನಿಕ್ ಅಟ್ ಡೆಲ್ಟ್ ವಿತ್ ಇಟ್ಸ್ ಪ್ರಾಬ್ಲಮ್ ವಿತ್ ದ ಫೈರ್ ದ ದಿ ವುಡೆಂಟ್ ಲಾಸ್ ಸೋ ಮೆನಿ ಪೀಪಲ್ ಇಫ್ ಸ್ಯಾಮ್ಸನ್ ಅಟ್ ಡೆಲ್ಟ್ ವಿತ್ ಇಸ್ ಇಶ್ಯೂ ವಿತ್ ಲಾಸ್ಟ್ ವುಡೆಂಟ್ ಹವ್ ಲಾಸ್ ದಿಸ್ ಐ ಸೈಟ್ ಟುಡೇ ವಾಟ್ ಇಸ್ ದ ಪ್ರಾಬ್ಲಮ್ ಆರ್ ದ ರೂಟ್ ಇಶ್ಯೂ ಶುಡ್ ಡೀಲ್ ವಿತ್ ಸೊ ದಟ್ ಯು ಡೋಂಟ್ ಡೀಲ್ ವಿತ್ ದ ಬಿಗರ್ ಪ್ರಾಬ್ಲಮ್ ಲೇಟರ್ ಸೊ ನೋಡಿ ಅಂದು ಟೈಟಾನಿಕ್ ಅಡುಗೆಗೆ ಬೆಂಕಿ ಬಿದ್ದಾಗ ಅವರು ಅದನ್ನು ಸರಿಯಾಗಿ ಬಗೆಹರಿಸಿಕೊಳ್ಳದೆ ಹೋದರೆ ಹೋಗಿದ್ದರೆ ಇವತ್ತು ನಾವು ಅಷ್ಟು ಜನರನ್ನು ಕಳ್ಕೊಳ್ಬೇಕಾಗ್ತಿರಲಿಲ್ಲ ಅದೇ ರೀತಿಯಾಗಿ ಸಂಸದನು ಕೂಡ ತನ್ನ ಒಂದು ಕಣ್ಣಿನ ಆಸೆಯನ್ನು ಆಸೆಯ ಬಗ್ಗೆ ಅವನು ಆ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳದೆ ಹೋಗಿದರೆ ಕಡೆಯದಾಗಿ ಅವನ ಕಣ್ಣುಗಳನ್ನು ಅವನು ಕಳ್ಕೊಳ್ಬೇಕಾಗ್ತಿರಲಿಲ್ಲ ಸೊ ಮೈ ಕ್ವೆಶನ್ ಟು ಯು ಇಸ್ ವಾಟ್ ಇಸ್ ದ ಇಶ್ಯೂ ಯು ನೀಲ್ ವಿತ್ ವೆದರ್ ಇಟ್ಸ್ ಅ ಸಿನ್ ವೆದರ್ ಇಟ್ಸ್ ಅ ರಾಂಗ್ ಥಾಟ್ ಪ್ರಾಸೆಸ್ ವೆದರ್ ಇಟ್ಸ್ ಅ ರಾಂಗ್ ಸ್ಕೂಲ್ ಆಫ್ ಥಾಟ್ ಆ ಮೈಂಡ್ಸೆಟ್ ವೆದರ್ ಇಟ್ಸ್ ಸಮ್ ಎಡಿಕ್ಷನ್ ಆ ವೆದರ್ ಇಟ್ಸ್ ಪ್ರೊಕ್ಯಾಸ್ಟಿನೇಷನ್ ಇಟ್ಸ್ ಅ ರಾಂಗ್ ಹ್ಯಾಬಿಟ್ ವಾಟ್ ಎವರ್ ಇಟ್ ಇಸ್ ಆಸ್ ಗಾಟ್ ಟು ರಿವೀಲ್ ದ ಇಶ್ಯೂಸ್ ದಟ್ ಯು ನೀಲ್ ವಿತ್ ಆ್ಯಂಡ್ ಹೆಲ್ಪ್ ರಿಸೀವ್ ಇಸ್ ಹೆಲ್ಪ್ ಟು ಡೀಲ್ ವಿತ್ ದೆಮ್ ಇನ್ ಜೀಸಸ್ ನೇಮ್ ಸೊ ನೋಡಿ ಇವತ್ತು ನಾನು ನಿಮಗೆ ಸವಾಲ್ನ ಹಾಕ್ತಿದ್ದೇನೆ ಇವತ್ತು ನೀವು ಎದುರಿಸ್ತಿರುವಂತಹ ಒಂದು ಮೂಲತಃ ಪಾಪಗಳು ಯಾವುದು ಅವು ಚಟವಾಗಿರಬಹುದು ಅಥವಾ ಯಾವುದೇ ಒಂದು ಅಭ್ಯಾಸಗಳಾಗಿರ್ಬೋದು ಸೊ ಅವುಗಳಿಂದ ದೇವರು ನಿಮಗೆ ಬಿಡಿಸುವುದಕ್ಕೆ ನೀವು ಆತನಿಂದ ಸಹಾಯವನ್ನು ಕೇಳಿಕೊಳ್ಬೇಕೆಂಬುದಾಗಿ ನಾನು ಬಯಸ್ತೇನೆ